ಅದರಲ್ಲಿ ಒಂದು ಏನಂದ್ರೆ ಅಂಬೇಡ್ಕರ್ ಹೇಳ್ತಾ ಇದ್ದಾರೆ, ನಮ್ಮ ಹಕ್ಕುಗಳು ನಾವು ತಗೋಬೇಕಾದ್ರೆ ಯಾರು ಕೊಡೋದಿಲ್ಲ, ನಾವೇ ತಗೊಳ್ಬೇಕಾಗುತ್ತೆ. ಆದ್ರೆ ನಮ್ಗೆ ಸಂವಿಧಾನ ಬರ್ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನು ಬಳಸ್ಕೊಳ್ತಾ ಇಲ್ಲ ನಾವು.
ಡಾಕ್ಟರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಅಂಗವಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಸತತ 11 ವರ್ಷಗಳಿಂದ ಮುಂಬೈ ಮಹಾಯಾತ್ರೆ ಕೈಗೊಳ್ಳುತ್ತಿದ್ದು, ಅದರ ಅಂಗವಾಗಿ ನಿತ್ಯ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಗಳ ಶುದ್ಧೀಕರಣ ಹಾಗೂ ಅವರ ವಿಚಾರಗಳನ್ನು ಜನರಿಗೆ ತಿಳಿಸುವ ಕಾರ್ಯ ಮಾಡಲಾಗುತ್ತಿದೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಕೆಆರ್ಎಸ್ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಮಾತನಾಡಿ, ನವೆಂಬರ್ 29ರಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಸ್ವಚ್ಛತಾ ಕಾರ್ಯ ಮಾಡುತ್ತಿದ್ದು, ಡಿಸೆಂಬರ್ 3 ಕೊನೆಯ ದಿನ ಕೆಆರ್ಪುರ ತಹಶೀಲ್ದಾರ್ ಅವರ ಕಚೇರಿ ಬಳಿ ಇರುವ ಡಾಕ್ಟರ್ ಅಂಬೇಡ್ಕರ್ ಪುತ್ಥಳಿ ಸ್ವಚ್ಛಗೊಳಿಸಿ ಪುಷ್ಪಮಾಲೆ ಹಾಕಿ ಮುಂಬೈ ಮಹಾಯಾತ್ರೆ ಕೈಗೊಂಡಿರುವುದಾಗಿ ತಿಳಿಸಿದರು.
ದಿವಂಗತ ಜಿಗಣಿ ಶಂಕರ್ ಅವರು ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಭಾಳಷ್ಟು ಯುವಕರು ಬೇರೆ ಬೇರೆ ತೀರ್ಥಯಾತ್ರೆಗಳಿಗೆ ಇನ್ನೊಂದು ಮತ್ತೊಂದು ಕಡೆ ಹೋಗ್ತಾರೆ. ನಾವ್ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಒಂದು ಬದುಕಿಗಾಗಿ ಒಂದು ಭದ್ರ ಬುನಾದಿಯನ್ನು ಹಾಕ್ಕೊಟ್ಟಿದ್ದಾರಲ್ಲ, ಅವರ ಒಂದು ಕಡೆ ನಾವು ಯಾಕೆ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ಅವರು ಸತತವಾಗಿ ಇದನ್ನು ಮುಂಬೈ ಚಲೋ, ಚೈತ್ಯಭೂಮಿ ಚಲೋ, ದೀಕ್ಷಾಭೂಮಿ ಚಲೋ ಅನ್ನೋ ಕಾರ್ಯಕ್ರಮಗಳನ್ನ ಮತ್ತು ಭೀಮಾ ಕೋರೆಗಾಂವ್ ಚಲೋ ಕಾರ್ಯಕ್ರಮಗಳನ್ನ ಪ್ರೇರೇಪಿಸಿ ಇವತ್ತು ನಾವು ಸತತವಾಗಿ ಒಂದು 11 ವರ್ಷಗಳಿಂದ ನಾವು ಪ್ರತಿ ವರ್ಷ ಎಲ್ಲೇ ಇದ್ದರೂ ಕೂಡ ಎಷ್ಟೇ ಇದ್ದಿದ್ರೂ ನಾವು ಅಲ್ಲಿಗೆ ಹೋಗಿ ಅಲ್ಲಿ ನೋಡಿ ಯಾರನ್ನೂ ಕೂಡ ನೀವು ಬನ್ನಿಯಪ್ಪ ನೀವು ಬನ್ನಿಯಪ್ಪ ಅಂತ ಯಾರೂ ಆಹ್ವಾನ ಕೊಟ್ಟಿರಲ್ಲ. ಸ್ವಯಂ ಪ್ರೇರಿತವಾಗಿ ಇಡೀ ಕುಟುಂಬದ ಜೊತೆಗೆ ಬರ್ತಾರೆ. ಅಲ್ಲಿ ಇಡೀ ದೇಶದ ಮೂಲೆ ಮೂಲೆಗಳಿಂದ ಬಂದು ಲಕ್ಷಾಂತರ ಜನ ಸೇರ್ತಾರೆ. ಅಲ್ಲಿ ಯಾರಿಗೂ ಆಹ್ವಾನ ಇರಲ್ಲ, ಅವ್ರು ಯಾರಿಗೂ ಕೂಡ ಅಲ್ಲೇನು ಕರಪತ್ರ ಕೊಟ್ಟಿರಲ್ಲ, ನೀವು ಬನ್ನಿಯಪ್ಪ ಅಂತ ಏನು ಕರೆದಿರಲ್ಲ. ಆದರೆ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರು ಬಂದು ಅವ್ರ ಕುಟುಂಬ ಸಮೇತರು ಬಂದು ಅಲ್ಲಿ ಅವ್ರ ನಮನಗಳನ್ನು ಸಲ್ಲಿಸ್ತಾರೆ. ಮತ್ತು ಅಲ್ಲಿ ಒಂದು ಆ ಕ್ಷಣ ಕೂಡ ಅದ್ಭುತವಾದಂಥದ್ದು. ಮತ್ತು ಅದು ಒಂದು ರೀತಿ ಏನೋ ಒಂಥರ ನಮ್ಮಲ್ಲಿ ಒಂದು ಇನ್ಸ್ಪಿರೇಷನ್ ಅಂತೀವಲ್ಲ, ಆ ಥರ ನಮಗೂ ಒಂದು ಅಲ್ಲಿ ಆ ಅದ್ಭುತ ಕ್ಷಣ ನೋಡಿದ್ರೆ ನಮಗೇನೋ ಒಂದು ರೀತಿ ಜೀವನದಲ್ಲಿ ಏನೋ ಒಂಥರ ನಾವು ಮುಂದೆ ಸಾಧನೆ ಮಾಡ್ತೀವಿ ಅನ್ನೋ ಒಂದು ಪರಿಕಲ್ಪನೆ ನಮ್ಮಲ್ಲಿ ಕೂಡ ಮೂಡ್ತಾಯಿದೆ. ಹಾಗಾಗಿ ನಾವು ಪ್ರತಿ ವರ್ಷ ತಪ್ಪದೆ ನಮ್ಮ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಅಲ್ಲಿ ಅವರ ದರ್ಶನ, ಅಲ್ಲಿ ಅವರು ಏನಂದರೆ ಪ್ರತಿಯೊಬ್ಬರು ಬಂದು ಅವರ ಒಂದು ಹೂವು ಇಡೋದ್ರ ಮೂಲಕವಾಗಿ ಅವರ ಋಣವನ್ನು
ಮುಂಬೈ ಮಹಾಯಾತ್ರೆ ಕುರಿತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕಾರ್ಯಕರ್ತರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಮಕ್ಕಳು ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡು ಕುಟುಂಬವಾಗಿ ಬಂದು ಅಲ್ಲಿ ಇಳಿತಾರೆ. ಮರಳು ಹಾಕಿದ್ರೆ ಮರಳು ಬೀಳಲ್ಲ ಜಾಗದಲ್ಲಿ. ಮತ್ತು ಅಲ್ಲಿ ಏನೇ ಒಂದು ಬೇರೆ ಯಾವುದೇ ಒಂದು ಮಾರಾಟಕ್ಕಿಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದೆ ತಾಯಿ ಫೋಟೋ ಮತ್ತು ಒಂದು ಕೊಬ್ಬರಿ ಮಿಠಾಯಿ ಇಷ್ಟೇ ಅಲ್ಲಿ ಮಾರಾಟಕ್ಕಿಡೋದು. ಆ ಸ್ಥಳಕ್ಕೆ ಹೋಗಿ ನಿಂತಾಗ ಆಗಲೇ ನಮ್ಮ ವೆಂಕಟೇಶಣ್ಣವ್ರು ಹೇಳಿರೋ ರೀತಿಯಲ್ಲಿ ಏನೋ ಒಂದು ಹುಮ್ಮಸ್ಸು ಬರುತ್ತೆ ನಮಗೆ. ಇಷ್ಟೊಂದು ಅಭಿಮಾನಿಗಳಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಈಗ ನಾವು ಇಲ್ಲಿನ ಇನ್ನೂ ಅದರಲ್ಲಿ ಹೋಗಿರೋದು ಕಾಲು ಭಾಗನೇ. ಫುಲ್ಲು ಬಾಬಾ ಸಾಹೇಬರಿಗಾಗಿ, ಬಾಬಾ ಸಾಹೇಬರು ಎಲ್ಲರಿಗಾಗಿ ಏನೆಲ್ಲ ಹೋರಾಟಗಳ ಮುಖಾಂತರ ಕೊಡಿಸ್ಕೊಟ್ಟಿದ್ದಾರೆ, ಅದನ್ನು ನೆನಪು ಮಾಡಿಕೊಂಡು.
ಅದಲ್ಲದೆ ಒಂದು ಏನಂದ್ರೆ ಅಂಬೇಡ್ಕರ್ ಹೇಳ್ತಾ ಇದ್ದಾರೆ, ನಮ್ಮ ಹಕ್ಕುಗಳು ನಾವು ತಗೋಬೇಕಾದ್ರೆ ಯಾರು ಕೊಡೋದಿಲ್ಲ, ನಾವೇ ತಗೊಳ್ಬೇಕಾಗುತ್ತೆ. ಆದ್ರೆ ನಮ್ಗೆ ಸಂವಿಧಾನ ಬರ್ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನು ಬಳಸ್ಕೊಳ್ತಾ ಇಲ್ಲ ನಾವು.
ಈ ಸಂದರ್ಭದಲ್ಲಿ ಕೆಆರ್ಎಸ್ ಕಾರ್ಯಾಧ್ಯಕ್ಷ ಸಂತೋಷ್ ಕುಮಾರ್, ಕೆಆರ್ಎಸ್ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶಕುಂತಲಮ್ಮ, ಹೇಮಾ, ಡಿಪಿಐ ರಾಜಣ್ಣ, ಎ ರಾಜು, ಆನಂದ್, ಶೋಭಮ್ಮ, ಫಾತಿಮಾ, ಶಿರೀಷಾ, ಸಂತೋಷ್, ಉದಯ್ ಕುಮಾರ್, ಚಂದ್ರಶೇಖರ್, ಬಾಬು ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್.